Thank you so much. <laughs> you can the yeah, love. I'll read loudly. Yeah. Pregnancy is a journey of love, hope, and dreams wrapped into a beautiful bump. Thank you. <laughs> <laughs> uh, thank you. Congratulations and all the best. Thank you very thank much. You. Okay. Yeah. And small gifts from Karpakudi. Thank you so much. It's so flourishing. It's nice. <laughs> symbol of growth, no? Yes. yes. Thank you. We we'll give it to her. Mm, yeah. Which mm -hmm. is one book, which is all inspiring stories to oh. read, so that the child will also be. Uh, oh wow! Nice. This is a wonderful <laughs> gift. Okay. Anyways, I like reading book, books. books. Yeah. These are wonderful stories. Of yeah. Real people who uh. have made it very high in life. High life. Yeah. Got it. So, mm -hmm. mm, thank you, doctor. And see. Oh awesome. wow! <laughs> oh beautiful! It's beautiful, no? Oh, it's beautiful. very beautiful. Very beautiful. Mm -hmm. Very nice. Very unique the posture uh, is. This position is, position is, like is right, very right. unique. So your yeah, baby yeah. will also be very unique, okay? <laughs> thank you so much. <laughs> okay. Happy evening, ma'am. Happy evening. Thank you, ma'am. Fine, ma'am. Fine. <laughs> 11 years. ಒನ್ ಆಫ್ ದ ಸ್ಟಾಫ್ ಆಫ್ ಗರ್ಭಗುಡಿ ಶಿ ವರ್ಕಿಂಗ್ ಕಾಲ್ ರೇಖಾಟ್ ಫಾರ್ ಮಾಡಿದ್ದೆ ಅದಾದ್ಮೇಲೆ ಕೋವಿಡ್ ಬಂತು ಐ ಸ್ಟಾಪ್ ಗೋಯಿಂಗ್ ಎನಿವೇರ್ ದೆನ್ ಐ ಕೇಮ್ ಟು ಗರ್ಭಗುಡಿ ಆ್ಯಕ್ಚುಲಿ ಗರ್ಭಗುಡಿ ನೇಮನೆ ನೋಡ್ಕೊಂಡು ಬಂದಿದ್ದು ನಾನು ಆ್ಯಕ್ಚುಲಿ ದಟ್ ಅಂದರೆ ಅದೊಂಥರ ಯುನೀಕ್ ಆಗಿ ಅನಿಸ್ತು ಲೈಕ್ ಒಂಥರ ಡಿವೈನ್ ಫೀಲಿಂಗ್ ಇತ್ತು ಹಂಗಾಗಿ ಐ ಸೆಲೆಕ್ಟೆಡ್ ಗರ್ಭಗುಡಿ ಅದಕ್ಕೆ ಆ ನೇಮಿಂದನೇ ಸೆಲೆಕ್ಟ್ ಮಾಡಿದೆ ಡಾಕ್ಟರ್ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ನಂಗೆ ಅಷ್ಟೊಂದೆಲ್ಲ ಬಟ್ ನೇಮಿಂದನೇ ಸೆಲೆಕ್ಟ್ ಮಾಡಿದೆ ಹಂಗಾಗಿ ಅದೊಂಥರ ನಂಗೆ ಯೂನೀಕ್ ಅನಿಸ್ತು ಗರ್ಭಗುಡಿ ಅಂದರೆ ಇಟ್ಸ್ ಗೀಸ್ ಅ ಸ್ಪೆಷಲ್ ಮೀನಿಂಗ್ ಅಲ್ವಾ ಸೊ ಹಾಗಾಗಿ ಇದನ್ನ ಸೆಲೆಕ್ಟ್ ಮಾಡಿದೆ ಆಮೇಲೆ ರಿವ್ಯೂಸ್ ನೋಡಿದ್ದೆ ಗೂಗಲಲ್ಲಿ ಅದು ಒಂದು ನೋಡಿ ಬಂದೆ ಬೇರೆ ಇನ್ನೇನು ಅಷ್ಟು ಗೊತ್ತಿರಲಿಲ್ಲ ಫಸ್ಟ್ ಆಫ್ ಆಲ್ ಎಲ್ಲರೂ ತುಂಬ ಹ್ಯಾಪಿ ಫೇಸ್ ಇರ್ತಾರೆ ಐ ಡೋಂಟ್ ನೋ ವೆದರ್ ದೇ ಆರ್ ಆರ್ ಏನೋ ಎಲ್ಲ ಎವ್ರಿಬಡಿ ಟಾಕ್ಸ್ ವೆರಿ ಪಾಸಿಟಿವ್ ಏನಾದರೂ ಇದ್ರೇನು ಇವಾಗ ಏನಾದರೂ ಸಮ್ ಬ್ಲಡ್ ಟೆಸ್ಟ್ ಇದೆ ಸಮ್ ಥಿಂಗ್ ಏನೋ ಇದೆ ಅಂದಿದ್ ತಕ್ಷಣ ಹಾ ಮ್ಯಾಮ್ ಓಕೆ ಹ್ಯಾಪಿ ಮಾರ್ನಿಂಗ್ ಎಲ್ಲ ಒಳ್ಳೆದೇ ಇರುತ್ತೆ ಎಲ್ಲ ಒಳ್ಳೇದೇ ಇರುತ್ತೆ ದೇ ಡೋಂಟ್ ಟಾಕ್ ಎನಿಥಿಂಗ್ ನೆಗೆಟಿವ್ ಅಬೌಟ್ ಎನಿ ಪ್ರಸ್ಪೆಕ್ಟಿವ್ ಏನೇ ಸಿಚುಯುಯೇಷನ್ ಇದ್ದರೂ ನೆಗೆಟಿವ್ ಮಾತಾಡೋಲ್ಲ ದಟ್ಸ್ ದ ಬೆಸ್ಟ್ ಪಾರ್ಟ್ ಆಫ್ ಗರ್ಭಗುಡಿ ಆ್ಯಂಡ್ ದೇ ಆರ್ ರಿಯಲಿ ವೆರಿ ಮಚ್ ಟ್ರೈನ್ಡ್ ಅಬೌಟ್ ಇಟ್ ಲೈಕ್ ಪಾಸಿಟಿವ್ ಬಗ್ಗೆ ಪಾಸಿಟಿವಿಟಿ ಬಗ್ಗೆ ಈ ಪ್ಲೇಸಿಗೆ ಹೆಂಗೆ ಬೇಕೋ ಹಂಗಿದ್ದಾರೆ ಈಚ್ ಆ್ಯಂಡ್ ಎವ್ರಿ ಒನ್ ಹಂಗೆ ಇದ್ದಾರೆ ಎವ್ರಿ ಸ್ಟಾಫ್ ಫ್ರಮ್ ಫ್ರಂಟ್ ಆಫೀಸ್ ಟು ನರ್ಸಿಂಗ್ ಸ್ಟಾಫ್ ಆಗ್ಬೋದು ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಸೊ ಐ ಲೈಕ್ ದ ಪ್ಲೇಸ್ ಅದು ಬಂದಾಗ ಒಂದು ವೈಬ್ ಬರತ್ತಲ್ಲ ಸೊ ಎವ್ರಿಬಡಿ ಗಿವ್ಸ್ ದಟ್ ವೈಬ್ ಆ್ಯಂಡ್ ಕಮಿಂಗ್ ಟು ದ ಡಾಕ್ಟರ್ ಡಾಕ್ಟರ್ ಬಗ್ಗೆ ನಂಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ ನಾನು ತ್ರೀ ಇಯರ್ಸಿಂದ ಬರ್ತೀನಿ ನಾನು ತುಂಬ ನೋಡಿದ್ದೀನಿ ಡಾಕ್ಟರ್ಸ್ ಅಂದರೆ ನನ್ನ ಫ್ರೆಂಡ್ಸು ಫರ್ಟಿಲಿಟಿ ಜರ್ನಿಯಲ್ಲಿ ಹೋಗೋರು ಇದು ಎಲ್ಲರೂ ನೋಡಿದ್ದೀನಿ ಬಟ್ ಇಲ್ಲಿ ನನಗೆ ರಾಜಮ್ಮ ಮ್ಯಾಮ್ ಬಗ್ಗೆ ಏನು ಯುನೀಕ್ ಅನಿಸಿದ್ದು ಅಂದರೆ ಶೀ ಈಸ್ ಎಮೋಷ್ನಲ್ ಆ್ಯಂಡ್ ಕನೆಕ್ಟೆಡ್ ವಿತ್ ದ ಪೇಷಂಟ್ ಎಲ್ಲರೂ ಅಂದರೆ ಮಾಡ್ತಾರೆ ಓಕೆ ದೇ ವೆ ಹ್ಯಾವ್ ಡನ್ ದ ಜಾಬ್ ಆಯಿತು ಬರತ್ತೆ ಅಂತ ಶೀ ಈಸ್ ನಾಟ್ ಲೈಕ್ ದಟ್ ಶೀಸ್ ಪ್ರೇ ಅಂದ್ ನಂಗೆ ಗೊತ್ತಾಗತ್ತೆ ದಟ್ ಇಂಟರ್ನಲ್ ವೈ ಎವ್ರಿ ಒನ್ ಇಯರ್ ನಾಟ್ ಓನ್ಲಿ ಡಾಕ್ಟರ್ ಎವ್ರಿ ಒನ್ ಇಯರ್ ಎಲ್ಲರೂ ಪೇಶೆಂಟ್ಗೋಸ್ಕರ ಬೇಡ್ಕೋತಾರೆ ಲೈಕ್ ಅವ್ರಿಗೆ ಪಾಸಿಟಿವ್ ಬರಲಿ ಪಾಸಿಟಿವ್ ಬರಲಿ ಅಂತ ನಮಗೋಸ್ಕರ ಬೇರೆಯವ್ರು ಬೇಡ್ಕೊಳ್ಳೋದು ಇಸ್ ಅ ವೆರಿ ಡಿವೈನ್ ಥಿಂಗ್ ನಮ್ಮ ಅವ್ರದ್ದು ಬಿಟ್ಟು ಬೇರೆಯವ್ರಿಗೋಸ್ಕರ ಬೇಡ್ಕೋತಾರಲ್ಲ ದ್ ಅ ವೆರಿ ಯುನೀಕ್ ಥಿಂಗ್ ಅದು ಎಲ್ಲರ ಎಲ್ಲ ಪ್ಲೇಸಲ್ಲೂ ಎಲ್ಲರಿಗೂ ಸಿಗಲ್ಲ ಸೊ ಅದನ್ನು ನನ್ನ ಡಾಕ್ಟರ್ ನನಗೆ ಅನಿಸಿದೆ ಶಿ ಫೀಲ್ಸ್ ಫಾರ್ ದ ಪೇಷಂಟ್ ನಾಟ್ ಓನ್ಲಿ ಮೀ ಮೀಲಾ ಆಚೆ ಕಡೆ ಹೇಳ್ತಾ ಇರ್ತಾರೆ ಕೆಲವರು ಪೇಷಂಟ್ಸ್ ಇಲ್ಲ ಮ್ಯಾಮ್ ತುಂಬ ಪರ್ಸ್ನಲ್ ಕೇರ್ ತಗೋತಾರೆ ತುಂಬ ಚೆನ್ನಾಗಿ ಹೇಳ್ತಾರೆ ಅಂತ ಒಂದು ಪೇಷಂಟ್ ಮೊನ್ನೆನೂ ಹೇಳ್ತಾ ಇದ್ರು ಸೊ ಅದನ್ನ ನೋಡಿದ್ರೆ ಶಿ ಈಸ್ ಲೈಕ್ ದ್ಯಾಟ್ ಅಂತ ನನಗೆ ನನಗೆಲ್ಲ ತುಂಬ ಜನಕ್ಕೂ ಅನ್ನಿಸ್ತಿದೆ ಅನ್ನೋದು ನನ್ನ ಫೀಲಿಂಗ್ ಸೊ ಕಮ್ಸ್ ಟು ಅವರು ಅದೇ ಥರ ಇದ್ದಾರೆ ಸ್ಟಾಫು ಅದೇ ಥರ ಇದ್ದಾರೆ ಸೊ ನಂಗೆ ಇಂದ ಪಾಸಿಟಿವ್ ರಿಸಲ್ಟ್ ಬಂದಿರೋದ್ರಿಂದ ನನಗೆ ಐ ಹ್ಯಾವ್ ಅ ಸ್ಪೆಷಲ್ ಪ್ಲೇಸ್ ಇನ್ ಮೈ ಹಾರ್ಟ್ ಫಾರ್ ಹರ್ ಸೊ ಶಿ ಎಸ್ ಟೇಕಿನ್ ಒಂಥರ ಯೂನೀಕ್ ಕೇಸು ನಾನು ಇಲ್ಲಿಗೆ ಈ ಪ್ಲೇಸ್ಗೂ ತ್ರೀ ಬರ್ತಾ ಇದ್ದೀನಿ ನಿಮ್ಗೆ ಗೊತ್ತಿರ್ಬೋದು ಮ್ಯಾಮ್ ಇವು ಸ್ವಲ್ಪ ಮ್ಯಾಮ್ ಆ್ಯಕ್ಚುಲಿ ಒನ್ ಆ್ಯಂಡ್ ಹಾಫ್ ಇಂದ ಇದ್ದಾರೆ ಇಲ್ಲಿ ನಾನು ಈ ಪ್ಲೇಸ್ಗೆ ಮೇ ಬಿ ಲಿಶಾ ಸಿಸ್ಟರ್ಗೆ ಗೀತಾ ಸಿಸ್ಟರ್ ಇವ್ರಿಗೆಲ್ಲರಿಗೂ ಗೊತ್ತಿರ್ಬೋದು ಬಿಕಾಸ್ ಐ ಆಮ್ ಎ ಓಲ್ಡ್ ಪೇಶೆಂಟು ಗರ್ಭಗುಡಿ ಸೊ ನಾನು ಅವಾಗಿಂದೂ ಇಲ್ಲಿ ಬರ್ತಾ ಇದ್ದೀನಿ ಅದ ಮ್ಯಾಮ್ ಬಂದಮೇಲೆ ನನಗೆ ಇನ್ನೊಂದು ಸ್ವಲ್ಪ ಒಳ್ಳೆ ವೈಬ್ ಬಂತು ಟು ಬಿ ಫ್ರ್ಯಾಂಕ್ ದಿಸ್ ಇಸ್ ಮೈ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನನಗೆ ಒಂದು ಸ್ವಲ್ಪ ದಿನ ಗ್ಯಾಪ್ ತೊಗೊಂಡಿದ್ದೆ ನಾನು ಅದಾದ್ಮೇಲೆ ಸಡನ್ನಾಗೆ ಡಾಕ್ಟರ್ ಚೇಂಜ್ ಆದರು ಅಂತ ಅಂದಾಗ ಐ ಹ್ಯಾಡ್ ಎ ಒಂಥರ ಮಿಕ್ಸ್ಡ್ ಫೀಲಿಂಗ್ ಇರತ್ತಲ್ವ ಯೋ ಈ ಪ್ಲೇಸಿಗೆ ಬಂದು ತಿರ್ಗಾ ಡಾಕ್ಟ್ರು ಚೇಂಜಾ ಆ ಥರ ಅಂತ ಬಟ್ ವೆನ್ ಐ ಮೆಟರ್ ಫಾರ್ ದ ಫಸ್ಟ್ ಟೈಮ್ ಅವ್ರು ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ರು ನನಗೆ ದೆನ್ ಐ ಗಾಟ್ ದಟ್ ಓ ನೋ ಐ ಆಮ್ ಇನ್ ದ ರೈಟ್ ಹ್ಯಾಂಡ್ಸ್ ಅನ್ನೋ ಅನ್ನೋದು ಬಂದು ವೈಬ್ ಬಂತು ಸೊ ದಟ್ ಈಸ್ ಅ ವೆರಿ ವಂಡರ್ಫುಲ್ ಫೀಲಿಂಗ್ ಅಬೌಟ್ ರಾಜಮ್ ಮ್ಯಾಮ್ ನನಗೆ ಅವ್ರ ಗಾಡೆಸಸ್ ನನ್ನ ನನ್ನ ಲೈಫಲ್ಲಿ ಶ್ ಈಸ್ ಅ ಟು ಮೀ ಸೊ ಅವ್ರ ಎಲ್ಲರ ಲೈಫಲ್ಲೂ ಅದೇ ಥರ ಆಗಲಿ ಅಂತ ನಾನು I pray God because there will be so many couples who are suffering in this journey. This journey is roller coaster because this treatment is little expensive. But it is an emotional roller coaster, em financially, mentally physically everybody are going through so much. Every couple. So Atara she is doing a wonderful job <laughs> so, thank you, uh, thank you so much for your words. Okay, it means a lot to us. <laughs> <laughs> ah, <laughs> tumba staff of एंड tumba दे कमिंग टू द स्टाफ ऑफ गर्भगुड़ी तुम्हारा नंबर वह front office फॉर्गल फ्रेंट आफीसुग ब इवग नहीं आगबू ना आवटा हि टेस्टे बंद तक यू न्यू दैट ई वै had कम फॉर the बीटा हेच जि टेस्ट बट यूं मैम मैम happy मॉर्निंग मैम इट विल be positive. Like that you told me. See, even you don't know, but still, it's in everything is in divine's hand, but still, you were so positive. So, in that way, this place is very positive. Vibe. Every every staff here, nursing staff and Lisha sister and Geeta sister are have special place because our injection method I have a special feeling. So everybody are cooperative in OT2. So, I have to thank them also because they have cooperated. Aya and the Idu, everybody have done their job to the best. That's all. And I want to thank this wonderful place which has given me such a bundle of joy. <laughs> <laughs> She's a wonderful patient, and uh, patients get treated. Nobody uh, has told this much about us. So, <laughs> as a team, I thank you. As a team you. of Darbabri, I'm thanking you from all of no, us. Gratitude is the main thing in life. Yeah, we are also very thankful to get such patients in life. <laughs> thank you. Thank you, everyone. <laughs> आचुअुली नुग् पॉसिटीव ग तक ना देव्रे दीप हच्चम टू सी हर दिंटेल एनिबडी ई डेंट टेल मै मदर आलो सून आज ई गाट पॉजिटिव देव गे मै बाबा इज मई फेवरेट गाड जस्ट तुप दीप हची केम आ दट आम हमी ना अमंू फोन फोन ई जस्ट जो बिकाज आ मोमेट अदे अन्सत सोई दट ಇನ್ನೇನು ಅಷ್ಟೊಂದೇ ತುಂಬಾ ದಿವ್ಸದಿಂದ ಸಫರ್ ಆಗಿದ್ವಿ ಸೊ ಅವತ್ತು ಬಂದಾಗಲೂ ಸಹ ನಾನು ಇಲ್ಲಿ ಬಂದಾಗ ಇಲ್ಲಿ ಕೇಳಿದಾಗ ಇನ್ನೂ ಗೊತ್ತಾಗಿರ್ಲಿಲ್ಲ ಸೊ ಫೈನಲಿ ಪಾಸಿಟಿವ್ ಅಂತ ಇಲ್ದಾಗ ತುಂಬಾ ಖುಷಿ ಅವಳು ನೋಡಿ ಅಂದ್ರೆ ಅಪ್ಪ ಅಮ್ಮ ಎಲ್ಲ ಇದ್ರು ತುಂಬಾ ಸೋ ದ ಹಗ್ಗಿಂಗ್ ಸೊ ತುಂಬಾ ಖುಷಿ ಪಟ್ವಿ

ಅಲ್ಲ ಅಂತ ಮೇಜರ್ ನನ್ಗೆ ಏನ್ ಅನಿಸ್ತಿಲ್ಲ ಇಫ್ ಇನ್ ಕೇಸ್ ಆತರ ಇದ್ರು ಲೈಕ್ ಇವಾಗ ಏನೋ ಒಂದ್ ಅಪಾಯಿಂಟ್ಮೆಂಟ್ ಮಿಸ್ ಆಗಿದೆ ಅಂದ್ರೆ ಬಂದ್ರೆ ನಮ್ಮನ್ನೇನ್ ನೋಡಿದೆ ಅಂತೂ ಕಳ್ಸಿಲ್ಲ ಸೊ ಇವ್ ಇವೆನ್ ದ ಅಲ್ಟಿಮೇಟ್ ಗೋಲ್ ಇಸ್ ರೀಚ್ಡ್ ದಟ್ಸ್ ಓಕೆ ಅಂತ ಐ ಫೀಲ್ ಇಟ್ಸ್ ದಟ್ಸ್ ಓಕೆ ಇಟ್ ಇಟ್ಸ್ ನೆಗ್ಲಿಜಿಬಲ್ ಅಂತ ನನ್ನ ಫೀಲಿಂಗ್ ಡೆಫಿನೆಟ್ಲಿ ಡೆಫಿನೆಟ್ಲಿ ಹೇಳೇ ಹೇಳ್ತೀನಿ ಇಟ್ಸ್ ದೇರ್ ಚಾಯ್ಸ್ ಇವಾಗ ಆಲ್ರೆಡಿ ನಾನು ಕೆಲವ್ರಿಗೆ ಹೇಳಿದ್ ನಾನು ನನಗೆ ಪಾಸಿಟಿವ್ ಬರೋಕ್ಕೆ ಮುಂಚೆಯೂ ನಾನು ಹೇಳ್ತಿದ್ದೆ ಇಟ್ಸ್ ಅ ನೈಸ್ ಪ್ಲೇಸ್ ಇಟ್ಸ್ ಜಸ್ಟ್ ದಟ್ ಇಫ್ ಐ ಆಮ್ ಗೆಟಿಂಗ್ ಲಿಟಲ್ ಲೇಟ್ ಇಟ್ಸ್ ನಥಿಂಗ್ ಟು ಡೂ ಇಟ್ಸ್ ಇಟ್ಸ್ ಅಬೌಟ್ ಮೈ ಇದು ಕರ್ಮಾನು ಇರತ್ತಲ್ಲ ಕೆಲವು ಬಂದು ಪ್ಲೇಸ್ ಆಗ್ಬೇಕು ದೇವ್ರ ದಯ ಎಲ್ಲ ಬೇಕಲ್ಲ ಸೊ ಬಟ್ ಮೆನಿ ವಿ ಆರ್ ಗೆಟಿಂಗ್ ಪಾಸಿಟಿವ್ ಸೊ ಐ ಹ್ಯಾವ್ ಟೋಲ್ಡ್ ಮೆನಿ ಆಫ್ ಮೈ ಫ್ರೆಂಡ್ಸ್ ಬಿಫೋರ್ ಐ ಗಾಟ್ ಪಾಸಿಟಿವ್ ಟು ಅವ್ರ ಅದರ್ ಬ್ರಾಂಚಸ್ ಅಲ್ಲಿ ತೋರಿಸ್ತಿದ್ದಾರೆ ಇಲ್ಲಿ ಈ ಬ್ರಾಂಚ್ಗೆ ಯಾರು ಬಂದಿಲ್ಲ ಬಟ್ ಐ ಹ್ಯಾವ್ ಟೋಲ್ಡ್ ದೆಮ್ ದಟ್ ಇಟ್ಸ್ ಎ ನೈಸ್ ಪ್ಲೇಸ್ And I have to thank the doctor's team. Nan hai lila. doctors, ma'am jatai very cooperative, very smiling. So, our guna, I will be very thankful. Thank you. Thank you. Thank you, everyone. Congratulations, ma'am. Have a safe pregnancy. Thank you so, you, much, you hmm. thank you so thank you. much. Yeah. Thank you. <laughs> <laughs>